ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra Bolero ಎರಡು ಸಾವಿರದ ಹನ್ನೆರಡು ಮಾಡಲ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಕಂಪ್ಲೀಟ್ ಶೋರೂಮ್ ಹಿಸ್ಟರಿ ಅಂತ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ರೂ ಸಹ ಅಂಥವ್ರು ಕೂಡ ನಾವು ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಕೇಳ್ಬೋದು. ವಿಡಿಯೋ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಸರ್, ಯಾವ್ದು ಗಾಡಿ ಅದು?
ಸರ್, ಅದು Bolero S L X sir.
Bolero S L X.
ಹೌದೌದು.
ಓಕೆ, ಯಾವುದು ಮಾಡಲು ಸರ್ ಅದು?
ಸರ್, ಅದು ಎರಡು ಸಾವಿರದ ಹನ್ನೆರಡು.
ಹಾಂ.
ತರ್ಡ್ ಓನರ್ ಸರ್ ಅದು. ತಂದೆ ಮನೆ ತಂದೆ ಒಂದೇ ಮನೆಗೆ ಎರಡು ಓನರ್ ಆಗಕ್ಕೆ ಎರಡು ಓನರ್ ಆಗತ್ತೆ, ತರ್ಡ್ ಓನರ್ ಆಗತ್ತೆ ಈಗ.
ಓಕೆ.
ಅವ್ರ ಅಪ್ಪ ತೀರ್ಕೊಂಡ ಅಂತ ಮಗನ ಹೆಸರು ಮಾಡ್ಕೊಂಡೇ ಇರೋದನ್ನ.
ಹಾಂ.
ಹಾಗಾಗಿ ತರ್ಡ್ ಓನರ್ ಆಗತ್ತೆ ಈಗ ಅದು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ ಅದು?
ಸರ್, ಅದು ಶೋರೂಮ್ ಇದೆ ಸರ್, ಒಂದು ಲಕ್ಷದ ಹದಿನೇಳು ಸಾವಿರ ರನ್ನಿಂಗ್ ಇದೆ.
ಶೋರೂಮ್ ಎಷ್ಟು ಇದೆಯಾ ಪೂರ್ತಿ?
ಹೌದು ಸರ್, ಹೌದು ಹೌದು.
ಓಕೆ, ಡೀಸೆಲ್ ಗಾಡಿ ಅಲ್ಲ ಸರ್ ಅದು?
ಹೌದು ಸರ್, ಡೀಸೆಲ್ ಗಾಡಿ ಸರ್, ಡೀಸೆಲ್ ಗಾಡಿ.
ಓಕೆ, ಗಾಡಿದು F C insurance?
Sir, F C ಇನ್ನೂ ಎರಡು ವರ್ಷ ಬರುತ್ತೆ.
ಹಾಂ.
ಇನ್ಸೂರೆನ್ಸ್ ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ ಸರ್, ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಇದೆ.
ಹಾಂ.
ಆ, ಅದು ಇನ್ನೊಂದು ಎಂಟು ತಿಂಗಳಿದೆ ಸರ್.
ಓಕೆ, ಟೈರು?
ಟೈರ್ ಇದೆ ಸರ್, ಒಂದು ಸಿಕ್ಸ್ಟಿ ಪರ್ಸೆಂಟ್ ಟೈರ್ ಇದೆ. ನಾಲ್ಕು ಟೈರ್ ಸಿಕ್ಸ್ಟಿ ಪರ್ಸೆಂಟ್ ಇದೆ, ಸ್ಟೆಪ್ನಿನ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ ಓಕೆ.
ಗಾಡಿ ಚೆನ್ನಾಗಿದೆ.
ಇಂಟೀರಿಯರ್ಸ್ ಎಲ್ಲ ಓಕೆ ಇದೆಯಾ?
ಸರ್, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ ಸರ್, ಕುಷನ್ ಎಲ್ಲ ಚೆನ್ನಾಗಿದೆ. ಅದು ಕಂಪ್ನಿದೆ, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹ್ಞೂ.
ಆಮೇಲೆ ಪವರ್ ಸ್ಟೇರಿಂಗ್ ಇದೆ.
ಓಕೆ.
ಸೆಂಟ್ರಲ್ ಲಾಕ್ ಇದೆ, ಕಂಪ್ನಿದೆ ರಿಮೋಟ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಗಾಡಿ ಅನ್ಟಚಬಲ್ ಸರ್, ಇಲ್ಲಿ ತನಕ ಆದ್ರೂ ಒಂದು ಬ್ರಷ್ ಟಚಪ್ ಆಗಿಲ್ಲ ಗಾಡಿ.
ಹ್ಞೂ ಹ್ಞೂ ಎಲ್ಲ ಒರಿಜಿನಲ್ ಕಂಡೀಷನ್ ಆಗಿದೆ.
ಒರಿಜಿನಲ್ ಕಂಡೀಷನ್, ಯಾವುದೋ ಒಂದು ಪೀಸ್ ಪೀಸ್ ಚೇಂಜ್ ಆಗಿಲ್ಲ, ಯಾವುದೋ ಡಿಕ್ಕಿ ಡೋರ್ ಬಾನೆಟ್ ಚೇಂಜ್ ಆಗಿಲ್ಲ.
ಹ್ಞೂ.
ಯಾವುದೋ ಒಂದು ಬ್ರಷ್ ಟಚ್ ಕೂಡ ಇಲ್ಲಿ ತನನೂ ಆಗಿಲ್ಲ ಗಾಡಿಗೆ.
Okay okay. ಹಾಂ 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 ಮೈಲೇಜ್ ಎಲ್ಲ ಒಂದು ಎಷ್ಟು ಬರುತ್ತೆ ಸರ್?
ಕಂಪ್ಲೀಟ್ ಒರಿಜಿನಲ್ ಗಾಡಿ.
ಹನ್ನೆರಡು ಹದಿಮೂರು ಹದಿನಾರು?
ಸೊ ಒಂದು ಹದಿನಾಲ್ಕರ ತನಕ ಬರುತ್ತೆ ಸರ್, ಹದಿನಾಲ್ಕು ಹದಿನೈದು ತನಕ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೀಟ್ರ್ ಗಾಡಿ ಅಲ್ಲ ಅದು.
ಹ್ಞೂ.
ಹಂಗಾಗಿ.
ಓಕೆ, ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಅದೇ ಸರ್, ವೀಲ್ ಕ್ಯಾಪೆಲ್ಲ ಹಾಕ್ಸಿದ್ದೀವಿ ಹೊಸದೇ.
ಹ್ಞೂ ಹ್ಞೂ.
ಹಾಂ, ಅಷ್ಟೇ ಸರ್ ಅದು.
ಓಕೆ, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ ಹಾಂ ಹೌದು, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದೆ. ಮುಂದ್ಗಡೆ ಎರಡು ಫಾಗ್ಲೈಟ್ ಹೊಸದು ಹಾಕ್ಸಿದ್ದೀನಿ.
ಹ್ಞೂ.
ಮತ್ತೇನಿಲ್ಲ ಸರ್, ಅಷ್ಟೇ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಇದು ದಾವಣಗೆರೆ ಇದೆ ಸರ್ ಗಾಡಿ.
ದಾವಣಗೆರೆಯಲ್ಲಿದೆಯಾ?
ಹೌದು ಸರ್, ಹೌದು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಇದು ಮೂರುವರೆ ಹೇಳ್ತಿದ್ದೀನಿ ಸರ್.
ಮೂರುವರೆ?
ಮೂರುವರೆ ಹೇಳ್ತಿದ್ದೀನಿ, ನೆಗೋಷಿಯಬಲ್ ಆಗುತ್ತೆ. ಇದರಲ್ಲಿ ಇದ್ರಿಗೆ ಬಂದು ವ್ಯಾಪಾರ ಮಾಡಿದರೆ.
ಹ್ಞೂ.
ಫೋನಲ್ಲೇ ಫೈನಲ್ ಕೇಳೋದು ಹಾಕಿ ಹಾಕ್ಬಾರ್ದು. ಗಾಡಿ ಟ್ರಯಲ್ ನೋಡಿ, ಗಾಡಿ ಟೇಸ್ಟ್ ಬಂದರೆ ವ್ಯಾಪಾರ ಮಾಡ್ಬೋದು.
ಓಕೆ.
ಒಂದು ಮೂರುವರೆ ಹೇಳ್ತಿದ್ದೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಇದ್ರಿಗೆ ಬಂದರೆ.
ಓಕೆ, ನಂಬರ್ ಇದೆ ಹಾಕಿರಲಾ ಸರ್?
ಹಾಂ ಸರ್, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್, ಓಕೆ.